ಮಾನವೀಯತೆ ಮೆರೆದ ಸಮಾಜ ಸೇವಕ ಜಾವೇದ್ ಮನಿಯಾರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನಿವಾಸಿಯಾಗಿರುವ ಸಮಾಜ ಸೇವಕ ಜಾವೇದ್ ಮನಿಯಾರ್ ಅವರಿಗೆ ಸುಮಾರು 9230 ರೂಪಾಯಿ ಪರ್ಸ್ ಹಳೆ ಬಸ್ ನಿಲ್ದಾಣದ ಹತ್ತಿರ ಸಿಕ್ಕಿದೆ. ಮರಳಿ ಆಕಾಶ್ ಹಡ್ಪದ್ ಅವರ ಪರ್ಸ್ ಒಪ್ಪಿಸಿ ಮಾನವೀಯತೆ ಮೆರೆದ ಘಟನೆ ರಾಮದುರ್ಗ ಪಟ್ಟಣದಲ್ಲಿ ನಡೆದಿದೆ. ಆಕಾಶ್ ಹಡ್ಪದ್ ಅವರು ಇಂದು ಬೆಳಗ್ಗೆ ಉಪಹಾರಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ಉಪಹಾರ ಅಂಗಡಿಯ ಎದುರಿಗೆ ಬಿದ್ದಿದ್ದು, ಅದೇ ಸಂದರ್ಭದಲ್ಲಿ ಜಾವೇದ್ ಮನಿಯಾರ್ ಅವರು ಉಪಹಾರಕ್ಕೆ ಅಂತ ಹೋಗುವ ಸಮಯದಲ್ಲಿ ಅವರಿಗೆ ಈ ಪರ್ಸ್ ಕಂಡಿತು. ಪರ್ಸ್ ತೆಗೆದು ನೋಡಿದಾಗ ಅದರಲ್ಲಿ 9230 ರೂಪಾಯಿ ಮತ್ತು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇತ್ತು. ಆಕಾಶ್ ಮೊಬೈಲ್ ನಂಬರ್ ಸಿಕ್ಕಿತು. ಆಕಾಶ್ಗೆ ಕರೆ ಮಾಡಿ ತಿಳಿಸಿ ನನ್ನ ಬಳಿ ಕರೆಸಿ ನಮ್ಮ INDIAN TV 24x7 Kannada ಸುದ್ದಿವಾಹಿನಿಯ ಸಮ್ಮುಖದಲ್ಲಿ ಆಕಾಶ್ ಹಡಪದನಿಗೆ ಹಸ್ತಾಂತರ ಮಾಡಿದ ಜಾವೇದ್ ಮನಿಯಾರ್. ಇನ್ನು ನಂತರ ಮಾತನಾಡಿದ ಆಕಾಶ್ ಮನಿಯಾರ್, ತುಂಬಾ ಧನ್ಯವಾದಗಳು ಹಾಗೂ ನನಗೆ ತುಂಬಾ ಸಹಾಯವಾಗಿದೆ. ಜಾವೇದ್ ಮನಿಯಾರ್ ಅವರಿಗೆ ಸಿಕ್ಕಿದೆ ಅಂತ ನನ್ನ ಪರ್ಸು ನನ್ನ ಬಳಿ ಬಂದಿದೆ ಎಂದು ಖುಷಿಯಿಂದ ಹೇಳಿದರು. ಇನ್ನು ಈಗಿನ ಕಾಲದಲ್ಲಿ ಇಂಥ ಜನ ಸಿಗೋದು ಅಪರೂಪ. ನಮ್ಮ ವಾಹಿನಿಯಿಂದ ಜಾವೇದ್ ಮನಿಯಾರಿಗೆ ತುಂಬ ಧನ್ಯವಾದಗಳು.
ಇದು ಪರಸ್ ಸಿಕ್ತ್ರಿ ನಮಗೆ. ಚಾ ಕುಡಿಯಾಕ ಹೋಗಿದ್ವಿ ಅಲ್ಲಿ.
ಎಲ್ಲಿ ಸಿಕ್ತು?
ಅಲ್ಲಿ ಇಮಾಮ್ ಸಾಬ್ ಮುದ್ಕೈ ಅವ್ರ ಚಾ ಅಂಗಡಿಯಾಗ ರೀ. ನಾ ಪೈರಿ ಮ್ಯಾಗ ಬಿದ್ದಿತ್ತು ರೀ ಅದು. ನೋಡಿದ್ರು ರೊಕ್ಕ ಇತ್ತು ರೀ. ಆಮ್ಯಾಗ ಇವ್ರದ್ದು ಪ್ಯಾನ್ ಕಾರ್ಡ್ ಗೀನ್ ಕಾರ್ಡ್ ಎಲ್ಲ ಐತ್ರಿ. ಅದು ಅವ್ರು ಕೊಡ್ಬೇಕಂತ ಅವ್ರಿಗೆ ಮೀಟ್ ಮಾಡಿ ಅವ್ರಿಗೆ ವಾಪಸ್ ಕೊಡಾಕತ್ತೀವಿ ನಾವು. 9230 ರೂಪಾಯಿ ಅದಾವ ರೀ.
ಇದು ಎಲ್ಲಿ ಸಿಕ್ತು, ಯಾವಾಗ ಸಿಕ್ತು?
ಈಗ ಒಂದು ತಾಸಾದ್ ನೋಡ್ರಿ. 9:30ಗೆ.
ಹಾಂ, ನಿಮ್ಮ ಹೆಸರು?
ಜಾಯಿದ್ ಮನ್ಯಾಗ ರೀ.
ಈಗ ನಿಮ್ಮ ಪರ್ಸ್ ನಿಮಗೆ ಹೊಳ್ಳಿ ಮರುಕಳಿಸಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಚೆನ್ನಾಗೈತ್ರಿ ಸರ್. ಹೆಲ್ಪ್ ಮಾಡಿದ್ರೆ ಚಲೋ ಆಯ್ತು. ಇವ್ರು ಸಿಕ್ಕಿದಂತ ಸಿಕ್ಕೈತಿ, ಮತ್ತೆ ಇಲ್ಲಿ ನಮ್ಗೆ ಸಿಕ್ತಿದ್ದಿಲ್ಲ ಪರ್ಸ. ನಮ್ಮ ದುಡ್ಡು ಜಾಸ್ತಿ ಇತ್ತು, ಪಾಪ ಕೊಟ್ಟಾರ, ಚಲೋ, ಒಳ್ಳೆ ಒಳ್ಳೆ ಐತಿ.
ಹೆಂಗೆ ಕಳ್ಕೊಂಡಿದ್ರಿ, ಹೆಂಗದು?
ಅಲ್ಲಿ ಚಾ ಕುಡಿಯಕ್ ಹೋದಾಗ ನಾನು ಬಿಲ್ ಕೊಟ್ಟು ಬರ್ತಿದ್ದೆ, ಪರ್ಸ್ನ ಇಟ್ಕೊಂಡಿದ್ದೆ. ಅದು ಫೋನ್ ತೆಗಿಯಕ್ಕೆ ಹೋಗಿ ಬಿದ್ದಿರ್ಬೇಕು. ನೈಟ್ ಪ್ಯಾಂಟಲ್ಲಿ ಜಿಪ್ ಹಾಕಿದ್ದಿಲ್ಲ, ಅವಾಗ ಬಿದ್ದಿರ್ಬೇಕು.
ಎಷ್ಟೊತ್ತಿಗೆ ಆಗೈತೆ ಇದು?
ಇದು 9 ಗಂಟೆ, 9 ಗಂಟೆಗೆ ಹೋಗಿದ್ದೆ ನಾನು ಚಾ ಕುಡಿಯಕ್ಕೆ.
ಇವತ್ತು ಬೆಳಿಗ್ಗೆ?
ಹಾಂ, ಇವತ್ತು ಬೆಳಗ್ಗೆ.
ತಮ್ಮ ಹೆಸರು?
ಆಕಾಶ್ ಹಡ್ಪದ್.